ನಮಸ್ಕಾರ ಆತ್ಮೀಯರೇ, ನಮ್ಮ Sanatana hindu ಧಾರ್ಮಿಕ ಆಚರಣೆಗಳಲ್ಲಿ ಕೆಲವು ವಿಚಾರಗಳು ಇವತ್ತಿಗೂ ನಡ್ಕೊಂಡು ಬರ್ತಾ ಇದೆ. ಆದರೆ ಅನೇಕರಿಗೆ ಅದರಲ್ಲಿರುವ ಅನೇಕ ಸಮಸ್ಯೆಗಳು ಕಾಡ್ತಾನೆ ಇವೆ. ಅದು ಒಂದು ಸಮರ್ಪಕವಾದ ರೀತಿಯಲ್ಲಿ ಅವರ ಮುಂದೆ ವಿಶ್ಲೇಷಣೆ ಆಗದೆ ಏನೋ ಒಂದು ಕುರುಡು ಆಚರಣೆ ಅನ್ನೋ ತರಹ ನಡ್ಕೊಂಡು ಬರ್ತಾ ಇದೆ. ಆದ್ರಿಂದ ಇವತ್ತಿನ ದಿವಸ ಅಂತಹ ಒಂದು ವಿಷಯದ ಬಗೆಗೆ ಉತ್ತರವನ್ನು ಹುಡುಕಲಿಕ್ಕೆ ನಾವು ನೀವೆಲ್ಲ ಸೇರಿ ಈ ಜ್ಞಾನ ಯಜ್ಞವನ್ನು ಮಾಡೋಣ. ಸಾಮೂಹಿಕವಾಗಿ ದೊರೆಯುವ ಉತ್ತರ ಇಂಥ ಸಂದರ್ಭದಲ್ಲಿ ಲಭ್ಯವಾಗುತ್ತೆ. ನೋಡಿ, ಮೊದಲನೇದಾಗಿ ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ರಹ್ಮ ಅನ್ನೋ ಒಂದು ಪದ ಇದೆ. ಈ ಬ್ರಹ್ಮ ಅನ್ನೋದು ಯಾರು, ಇವನಿಂದ ನಡೀತಕ್ಕಂಥ ಕೆಲಸಗಳು ಏನು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಿದಾಗ, ಅಯ್ಯೋ ಅಷ್ಟು ಗೊತ್ತಿಲ್ವೇ, ಬ್ರಹ್ಮ ಅನ್ನೋದು ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಸೃಷ್ಟಿಕರ್ತ ಬ್ರಹ್ಮ. ಇವನಿಂದನೇ ಈ ಜಗತ್ತೆಲ್ಲ ಸೃಷ್ಟಿಯಾಗಿರೋದು, ಇವನು ಇದನ್ನು ಪರಿಪಾಲಿಸ್ತಾ ಇದ್ದಾನೆ, ಈತನಿಗೆ ಬ್ರಹ್ಮ ಅಂತ ಕರಿತೀವಿ. ಇವನ್ ಜೊತೆ ಕೂಡ ಇಬ್ಬರಿದ್ದಾರೆ ಬೇರೆ ಬೇರೆ ಕೆಲಸಗಳನ್ನು ನಿರ್ವಹಿಸಲಿಕ್ಕೆ. ಸೃಷ್ಟಿಗೆ ಇವನು, ಸ್ಥಿತಿಗೆ ಮಧ್ಯದಲ್ಲಿ Vishnu ಅಂತ ಒಬ್ಬ ಇದ್ದಾನೆ. ಆ ನಂತರ laya ಮಾಡಲಿಕ್ಕೆ, ಅಂದ್ರೆ ಪ್ರಪಂಚ ಹುಟ್ಟಿದ ಮೇಲೆ ಅದು ಮುಕ್ತಾಯ ಆಗ್ಲೇಬೇಕಲ್ವೇ, ಆ ಒಂದು ವೃತ್ತವನ್ನ ಚಕ್ರವನ್ನ ಆವರ್ತನಗೊಳಿಸ್ಲಿಕ್ಕೆ shiva ಅನ್ನುವ ಒಬ್ಬ ರುದ್ರ ಸ್ವರೂಪದಲ್ಲಿ ಲಯಕರ್ತ ಇದ್ದಾನೆ. ಈ ತ್ರಿಮೂರ್ತಿಗಳಲ್ಲಿ ಒಬ್ಬನಾದವನೇ ಬ್ರಹ್ಮ. ಅದರ ಬಗ್ಗೆ ನಮಗೆಲ್ಲ ಬಾಲ್ಯದಿಂದನೂ ಪರಿಚಯ ಆಗಿದೆ, ಅದನ್ನೇನು ಹೊಸದಾಗಿ ಕೇಳೋ ಪ್ರಶ್ನೆ ಇಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ನಿಜ, ಅದು ಸರಿಯೇ. ಆದರೆ ನಮ್ಮ ಪುರಾಣಗಳಲ್ಲಿ ಏನಿದೆ ಅಂದ್ರೆ, ಈ ಬ್ರಹ್ಮನಿಂದನೇ ಜಗತ್ತೆಲ್ಲ ಸೃಷ್ಟಿಯಾಯಿತು ಅಂತನೂ, ಈ ಬ್ರಹ್ಮನಿಂದಾನೇ ಪ್ರಪಂಚವೆಲ್ಲ ಮುಂದುವರಿತಾ ಇದೆ ಅಂತಲೂ ಮುಳುಗ್ತಾ ಇದೆ ಅಂತಲೂ ಕೆಲವು upanishat ಶ್ಲೋಕಗಳು ಹೇಳುತ್ತವೆ. ಏನು ಹೇಳುತ್ತೆ ಅಂದ್ರೆ, ಉಪನಿಷತ್ತಿನ ಒಂದು ಶ್ಲೋಕವನ್ನ ನಾವು ಸಾಮಾನ್ಯವಾಗಿ ನಿತ್ಯ ಪೂಜೆಯ ವೇಳೆಯಲ್ಲಿ ಹೇಳ್ತಕ್ಕಂಥ ಒಂದು ಶ್ಲೋಕವನ್ನ, ನನ್ನಲ್ಲಿ ಉಂಟಾದ ಪ್ರಶ್ನೆಗೆ ಕಾರಣವಾದಂಥ ಒಂದು ಶ್ಲೋಕವನ್ನು ಹೇಳ್ತೀನಿ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೇ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿ ಲೀಲಸ್ಯ ಯಃ ಪರಃ ಸ ಮಹೇಶ್ವರಃ ಅನ್ನೋ ಒಂದು ಮಂತ್ರ ಇದೆ. ಇದರಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಯಾವನು ಯಹ ವೇದಾದೌ ಸ್ವರಃ ಇತಿ ಪ್ರೋಕ್ತಃ ವೇದಾಂತೇ ಚ ಸಹ ಪ್ರತಿಷ್ಠಿತಃ.
ಯಾವನು ವೇದದಲ್ಲಿ ಸ್ವರ, ಮೂಲ ಸ್ವರ ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದಾನೆಯೋ, ಯಾವನು Vedanta ದಲ್ಲಿಯೂ ಸಹ ಅತ್ಯಂತ ಶ್ರೇಷ್ಠವಾದವನು ಅಂತ ಗುರುತಿಸಲ್ಪಟ್ಟಿದ್ದಾನೋ, ಯಾವನಿಂದ ಈ ಹುಟ್ಟು, ಲಯ, ಅಸ್ತಿತ್ವ ಎಲ್ಲವೂ ಆಗುತ್ತೋ ಅವನ ಹೆಸರೇ ಪರಮೇಶ್ವರ. ಅಂತಹ ಪರಮೇಶ್ವರನಿಗೆ ನಮಸ್ಕಾರ ಅಂತ ಈ ಒಂದು ಮಂತ್ರ ಹೇಳುತ್ತೆ. ಪರಮೇಶ್ವರನಿಂದಲೇ ಆಗುತ್ತೆ ಅಂದ್ರೆ ಹೇಗೆ? ನಮಗೆ ನಿಮಗೆ ಗೊತ್ತಿರೋ ಹಾಗೆ ಪರಮೇಶ್ವರ ಅಂದ್ರೆ ಸಾಕ್ಷಾತ್ ಲಯಕಾರಕನಾದ ರುದ್ರ ಸ್ವರೂಪನಾದ ಈಶ್ವರ. ಈ ಈಶ್ವರ ಅಂತ ನಾವು ಕರೆದು ಬಿಡ್ತೀವಿ. ಇವನನ್ನ ನಾವು ಹೇಗೆ ಸೃಷ್ಟಿಗೂ ಅವನೇ ಕಾರಣ, ಸ್ಥಿತಿಗೂ ಅವನೇ ಕಾರಣ, ಲಯಕ್ಕೂ ಅವನೇ ಕಾರಣ ಅಂತ ಹೇಳೋದು ಎಷ್ಟು ಉಚಿತ ಆಗುತ್ತೆ ಅಂತ ನನಗೆ ಆ ಪ್ರಶ್ನೆಗೆ ಮೊದಲು ಪ್ರಶ್ನೆಯಲ್ಲಿ ಪ್ರಶ್ನೆ ಮೂಡ್ತು. ಆಗ ಅದರ ಉತ್ತರವನ್ನು ಹುಡುಕಿಕೊಂಡು ನಾನು ಹೊರಟು ನಡೆಸಿರ್ತಕ್ಕಂತಹ ನನ್ನ ಮಹಾಪ್ರಬಂಧ ಅಧ್ಯಯನ ಅಂದರೆ PhD ಒಂದು ಮಹಾಪ್ರಬಂಧವೇ ಈ ಪ್ರಶ್ನೆಗೆ ದೊರೆತಿರ್ತಕ್ಕಂತಹ ಉತ್ತರ ಅಂತ ಹೇಳಿದ್ರೆ ಅತಿಶಯ ಆಗಲಾರ್ದು. ನಾನು ಈ ಮೂರೂ ಕೆಲಸಗಳಿಗೆ ಸ್ಥಿರವಾದವನು, ಸಾಕ್ಷಿಯಾದವನು, ಕಾರಣೀಭೂತನಾದವನು ಯಾರು ಅನ್ನೋದನ್ನ ಪ್ರಶ್ನೆಗೆ ಉತ್ತರವನ್ನು ಹುಡುಕಿದಾಗ, ಈ ತ್ರಿಮೂರ್ತಿಗಳ ಸೃಷ್ಟಿ ಯಾವಾಗಾಯ್ತು, ಈ ತ್ರಿಮೂರ್ತಿಗಳ ಸೃಷ್ಟಿ ಅಥವಾ ಪರಿಕಲ್ಪನೆ ಮನುಷ್ಯನಿಗೆ ಯಾವಾಗ ಹೊಳೆಯಿತು, ಯಾವ ಸಾಹಿತ್ಯದಲ್ಲಿ ಇದು ಪ್ರಾಚೀನವಾಗಿ ಲಭ್ಯವಿದೆ ಅಂತ ನೋಡಿದಾಗ ನನ್ನ ಗಮನಕ್ಕೆ ಕಂಡು ಬಂದಿದ್ದು ಪೌರಾಣಿಕ ಸಾಹಿತ್ಯ. ಪುರಾಣಗಳು ಅಂತ ಒಂದು ಕಾಲದಲ್ಲಿ ಸೃಷ್ಟಿಯಾಗುತ್ತವೆ. ಈ ಪುರಾಣಗಳಿಗಿಂತ ಮುಂಚೆ ಉಪನಿಷತ್ತುಗಳು ಅಂತ ಸೃಷ್ಟಿಯಾಗುತ್ತವೆ. ಈ ಉಪನಿಷತ್ತುಗಳಿಗೂ ಮುನ್ನ ವೇದ ಅಂತ ಮೂಲ ಗ್ರಂಥ, ಆಕರವಾದ ವಿಷಯ ಇದೆ. ವೇದ, upanishat, ಪುರಾಣ, ಮುಂದೆ ಇತಿಹಾಸ, ಹೀಗೆ ಏನೇನೋ ವಿಚಾರಗಳು ಬರುತ್ತವೆ ನಮಗೆ. ಹಾಗಾಗಿ ಈ brahma Vishnu ಮಹೇಶ್ವರರ ನಾನು ಹೇಳಿದ್ನಲ್ಲ ಸೃಷ್ಟಿ ಸ್ಥಿತಿ ಲಯದ ಕತೆ ಅಥವಾ ವಿಚಾರ, ಇದು ಪುರಾಣ ಸಾಹಿತ್ಯದಲ್ಲಿದೆ. ಹಾಗಾದ್ರೆ ಇದಕ್ಕಿಂತ ಮುಂಚೆ ಯಾವ ಸಾಹಿತ್ಯ ಇತ್ತು ಅಂತ ಹುಡುಕೊಂಡು ಹೋದಾಗ upanishat ಸಾಹಿತ್ಯ ಇತ್ತು. ಈಗ ನಾನು ಹೇಳ್ತಿರೋದು ಉಪನಿಷತ್ತಿಗೆ ಸಂಬಂಧಪಟ್ಟ ಒಂದು ಶ್ಲೋಕ. ಇದೇ ತರದ ಇನ್ನೊಂದು ಶ್ಲೋಕವನ್ನು ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಗಮನಿಸೋಣ. ರಜೋಜುಸೇ ಜನ್ಮನಿ ಸತ್ವವೃತ್ತಯೇ ಸ್ಥಿತೌ ಪ್ರಜಾನಾಂ pralaya ತಮಸ್ಪೃಶೇ ಅಜಾಯ ಸರ್ಗ ಸ್ಥಿತಿ ನಾಶ ಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮನೇ ನಮಃ ಅಂತ ಒಂದು ಉಪನಿಷತ್ತಿನ ಮಂತ್ರ ಇದೆ ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ. ನಾನು ಇದನ್ನು ಓದಿದವನೇ ಇದರ ಅರ್ಥ ಏನಿರಬಹುದು ಅಂತ ಹುಡುಕದೆ. ಹುಡುಕಿದಾಗ ತ್ರಯೀಮಯಾಯ ತ್ರಿಗುಣಾತ್ಮನೇ ನಮಃ ಅಂತ ಒಂದೇ ಒಂದು ಅಸ್ತಿತ್ವ ಅಂತೆ ಅಥವಾ ವ್ಯಕ್ತಿ ಅಂತ ಕರೆಯೋಣ, ಇವನಲ್ಲಿ ತ್ರಿಗುಣಗಳನ್ನು ಸೃಷ್ಟಿಸುವ ಲಯ ಮಾಡುವ ಶಕ್ತಿ ಇದೆಯಂತೆ. ಈ ತ್ರಯೀ ಅಂತ ಕರೆಸ್ಕೊಳ್ತಕ್ಕಂತಹ ಈ ಒಬ್ಬನೇ ಒಂದು ಶಕ್ತಿ ಇದೆಯಲ್ಲ ಅಥವಾ ವ್ಯಕ್ತಿ ಇದೆಯಲ್ಲ, ಇದರಿಂದನೇ ಈ ಮೂರು ಕೆಲಸಗಳಾಗತ್ತೆ ಅಂತ ಹೇಳ್ತಾರೆ. ಅಯ್ಯೋ, ಸ್ವಲ್ಪ ಗೊಂದಲ ಅಲ್ವೇ? upanishat ಕಾಲದಲ್ಲಿ ಒಂದೇ ಒಂದು ಅಸ್ತಿತ್ವದಿಂದ ನಡೆಯುತ್ತೆ ಎಲ್ಲವೂ ಅಂತ ಹೇಳ್ತಾರೆ. ಅದರ ಪುರಾಣ ಕಾಲದಲ್ಲಿ ಇದಕ್ಕೊಬ್ಬ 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 ಅಂತ ಹೇಳ್ತಾರೆ. ಇದು ನಮಗೆ ಸ್ವಲ್ಪ ಗೊಂದಲವಾಗುತ್ತಲ್ಲ ಅನ್ನೋ ಪ್ರಶ್ನೆ ನನ್ನಲ್ಲಿ ಮೂಡಿಬಂತು. ಆಗ ನಾನು ಕೈಗೊಂಡ ಸಂಶೋಧನೆಯ ಮೂಲಕ ಲಭಿಸಿರ್ತಕ್ಕಂಥದ್ದನ್ನ ನನ್ನ ಪ್ರಕಟಿತ ಕೃತಿಯಲ್ಲಿ ಕೂಡ ಇದನ್ನು ಬರೆದಿದ್ದೀನಿ. ಈಗ brahma, Vishnu, shiva ಅಂತ ಏನು ಹೇಳ್ತೀವೋ ಈ ಹೆಸರುಗಳೆಲ್ಲವೂ ಈ ಪೌರಾಣಿಕ ಕಾಲಕ್ಕೆ ಮುಂಚೆ upanishat ಕಾಲದಲ್ಲಿ ನಂಬಿಕೆ ಇದ್ದದ್ದು. ಅಂದ್ರೆ ಅವತ್ತಿನ ಚಿಂತನೆಗಳು 3 ದೇವತೆಗಳು, 300 ದೇವತೆಗಳು, 33 ಕೋಟಿ ದೇವತೆಗಳು ಅನ್ನೋದೆಲ್ಲ ಇಲ್ದೇನೆ ಸಕಲಕ್ಕೂ ಕಾರಣವಾದದ್ದು ಒಂದೇ ಒಂದು ಅವ್ಯಕ್ತ ಶಕ್ತಿ. ಆ ಅವ್ಯಕ್ತ ಶಕ್ತಿಗೆ Parabrahma ಅಂತ ಹೆಸರು. ಬ್ರಹ್ಮ ಅಷ್ಟೇ ಅದು. ಆ ಬ್ರಹ್ಮ ಎಲ್ಲದಕ್ಕಿಂತಲೂ ಅತ್ಯಂತ ಶ್ರೇಷ್ಠವಾದ ಕಾರಣ Parabrahma ಅಂತ ಹೆಸರು ಇದೆ ಅನ್ನೋದನ್ನ ಕೊಟ್ಕೊಂಡು ವ್ಯವಹಾರ ಮಾಡ್ತಾರೆ. ಈ ಪರಬ್ರಹ್ಮನಿಂದಲೇ ಸೃಷ್ಟಿ, ಪರಬ್ರಹ್ಮನಿಂದಲೇ ಸ್ಥಿತಿ, ಪರಬ್ರಹ್ಮನಿಂದಲೇ ಲಯ ಅನ್ನುವ ಪರಿಕಲ್ಪನೆ upanishat ಕಾಲದಲ್ಲಿ ಮೂಡಿರುತ್ತೆ. ಆ ನಂತರ ಮುಂದಿನ ಪುರಾಣ ಕಾಲದಲ್ಲಿ ಅವತ್ತಿನ ಚಿಂತನೆಗಳು ಸ್ಫುಟಗೊಂಡು ಒಂದೇ ಒಂದು ಶಕ್ತಿಯಿಂದ, ಅದು ಅದಕ್ಕೆ ರೂಪ ಇಲ್ವಂತೆ, ಅದಕ್ಕೆ ಗುಣ ಇಲ್ವಂತೆ, ಅದು ಬೇರೆ ಯಾವುದೇ ರೀತಿಯ ಅಸ್ತಿತ್ವವೇ ಇಲ್ವಂತೆ, ಅದೊಂದು ಅವ್ಯಕ್ತವಾದ ಶಕ್ತಿಯಂತೆ. ಇದರಿಂದ ಈ ಕೆಲಸಗಳ ಮೂರೂ ಸಾಧ್ಯವಾಗುತ್ತಂತೆ. ಸ್ವಲ್ಪ ಕಷ್ಟವಾಗ್ತಾ ಇದೆಯಲ್ಲ ಅಂತ ಹೇಳಿ ಪುರಾಣ ಕಾಲದಲ್ಲಿ ಆಯಾ ಕೆಲಸಗಳನ್ನು ಮಾಡಲಿಕ್ಕೆ 3 ಪಾತ್ರಗಳ ಪರಿಕಲ್ಪನೆ ಆಗುತ್ತೆ. ಆ ಪಾತ್ರಗಳಲ್ಲಿ ಸೃಷ್ಟಿಗೊಬ್ಬ, ಸ್ಥಿತಿಗೊಬ್ಬ, ಲಯಕ್ಕೊಬ್ಬ ಅಂತ ಹೇಳಿ 3 ಪಾತ್ರಗಳನ್ನ brahma, Vishnu, ಮಹೇಶ್ವರ ಅನ್ನೋ ಹೆಸರಿನಲ್ಲಿ ಕೊಡ್ತಾರೆ. ಆ ನಂತರ ಈ ಪುರಾಣದ ಕಥೆಗಳೆಲ್ಲವೂ ಇವನ ದಶಾವತಾರಗಳು, ಇವನ ಬ್ರಹ್ಮ ಅನ್ನುವನ ಒಂದು ನಿರಂತರವಾದ ಸೃಷ್ಟಿಕ್ರಿಯೆ, ಮತ್ತೆ ಲಯ, ಶಿವನ ಒಂದು ಅವನ ಒಂದು ಲೀಲಾಮೂರ್ತಿಗಳು, ಅವನು ಲಯ ಮಾಡ್ತಕ್ಕಂತಹದ್ದು, ಇವೆಲ್ಲ ಪುರಾಣ ಕಥೆಗಳು ಬೆಳಗೊಂಡು ಹೋಗುತ್ತೆ ಸಮುದ್ರದೋಪಾದಿಯಲ್ಲಿ. ಈಗ ಬೆಳೆದಾಗ ಕೆಲವರು ಉಪನಿಷತ್ತಿನಿಂದ ಹೇಳ್ತಕ್ಕಂಥ ಬ್ರಹ್ಮನಿಂದಲೇ ಲಯ ಅಂತ ಹೇಳ್ತಾರೆ, ಕೆಲವರು ಇದರಿಂದ ಪುರಾಣ ಕಾಲದಿಂದ ಶಿವನಿಂದಲೇ ಲಯ ಅಂತಾರೆ. ಈ ಕೆಲವು ಗೊಂದಲಗಳು ಸಾಮಾನ್ಯರಾದ ನಮ್ಮಲ್ಲೆಲ್ಲ ಇದ್ದದ್ದೇ. ಆದರೆ ಈ ಗೊಂದಲವನ್ನು ಪರಿಹರಿಸಬೇಕಾದ್ರೆ ನಮ್ಮ ಪುರಾಣ ಸಾಹಿತ್ಯ ಅಥವಾ ವೈದಿಕ ಸಾಹಿತ್ಯಗಳಲ್ಲಿ ಇರ್ತಕ್ಕಂಥ ವಿಚಾರವನ್ನ ಒಂದೇ ಒಂದು ಸರಳ ಸೂತ್ರವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ಸರಳ ಸೂತ್ರ ಅಂದ್ರೆ, ಇಲ್ಲಿರ್ತಕ್ಕಂತಹ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಈ ಬ್ರಹ್ಮ ಇದ್ದಾನಲ್ಲ, ಈ ಬ್ರಹ್ಮ ಪುಲ್ಲಿಂಗದಲ್ಲಿ ಸಂಸ್ಕೃತ ಪದವನ್ನ ಬ್ರಹ್ಮ ಅಂತ ದೀರ್ಘ ಸಹಿತವಾಗಿ ಹೇಳ್ತಾರೆ. ಸಂಸ್ಕೃತ ಪದದಲ್ಲಿ ದೀರ್ಘ, ಹ್ರಸ್ವ ಹಾಗೂ ವಿಸರ್ಗ ಈ ಮೂರುಗಳು ಒಂದೊಂದು ಪದದಲ್ಲೂ ಸೇರಿರುತ್ತೆ. ನಾವು ಆ ಮೂರಲ್ಲಿ ಇರ್ತಕ್ಕಂತಹ ಪದವನ್ನ ಅಂದ್ರೆ ಅಂತ್ಯವನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಆ ಪದದ ಅರ್ಥ ಸಿಗುತ್ತೆ. ನಿನ್ನೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಹೇಳಿದೆ, shiva ಅನ್ನೋದು ಪುಲ್ಲಿಂಗದ ಶಿವನ ರೂಪ, shiva ಅನ್ನೋದು ಶಿವನ ಮಡದಿಯಾದ ಪಾರ್ವತಿಯ ಹೆಸರು, shiva shiva ಅಂತ ಒಂದೇ ಹೆಸರೇ, ಆದ್ರೆ ಅಲ್ಲಿ ವಿಸರ್ಗ ಬಂದಿದೆ, ಇಲ್ಲಿ ದೀರ್ಘ ಬಂದಿದೆ. ಹಾಗೆಯೇ ಸಂಸ್ಕೃತ ಪದವನ್ನು ನಾವು ಅರ್ಥ ಮಾಡ್ಕೊಳ್ಳುವಾಗ ಇದು ಬ್ರಹ್ಮ ಅಂತ ಮೂರಲ್ಲಿ ಒಂದಾಗಿರುತ್ತೆ, ಪುಲ್ಲಿಂಗ ಶಬ್ದ.
ಮೇಲೆ ಇರ್ತಕ್ಕಂತಹದ್ದು ಪುಲ್ಲಿಂಗ ಅಲ್ಲ, ಸ್ತ್ರೀಲಿಂಗವೂ ಅಲ್ಲ, ಲಿಂಗಾತೀತವಾದ ಒಂದು ಪದ. ಅದನ್ನ ಬ್ರಹ್ಮ ಅಥವಾ ಬ್ರಹ್ಮನ್ ಅಂತ ಕರೀತಾರೆ. ಆ ಬ್ರಹ್ಮನ್ ಅನ್ನೋದು ಪುಲ್ಲಿಂಗವೂ ಸ್ತ್ರೀಲಿಂಗವೂ ಅಲ್ಲದೆ ಇದ್ದ ಮೇಲೆ ಯಾವ ಲಿಂಗ? ನಪುಂಸಕ ಲಿಂಗದಲ್ಲಿ ಅದನ್ನ ಕರೆದಿದ್ದಾರೆ. ಬ್ರಹ್ಮನ್ ಅನ್ನುವ ಅಥವಾ Parabrahma ಅನ್ನೋ ಒಂದು ಪದ ಇದೆಯಲ್ಲ, ಹ್ರಸ್ವದಲ್ಲಿ ಹೇಳಲ್ಪಡುತ್ತೆ ಚುಟ್ಕಾಗಿ, ಇದು ಬ್ರಹ್ಮ ಅಂತ ಹೇಳಲ್ಪಡುತ್ತೆ. ಹಾಗಾಗಿ ಆ ಬ್ರಹ್ಮ ಇದೆಯಲ್ಲ, ಅದು ಗುಣವೇ ಇಲ್ಲ, ಅದಕ್ಕೆ ರೂಪವೇ ಇಲ್ಲ. ಅಂದ್ರೆ ಎಲ್ಲವೂ ಇದೆ, ಎಲ್ಲ ರೂಪವೂ ಇದೆ, ಎಲ್ಲಾ ರೂಪಗಳನ್ನು ಧರಿಸಬಲ್ಲದು, ಯಾವ ರೂಪವನ್ನು ಹೊಂದಿರತಕ್ಕಂಥದ್ದು. ಆ ರೀತಿಯಾಗಿ Parabrahma ಅಥವಾ ಬ್ರಹ್ಮ ಅನ್ನೋದು ಇದೆಯಲ್ಲ, ಇದನ್ನ ಪುಲ್ಲಿಂಗದಲ್ಲೂ ಕರೀಲಿಲ್ಲ, ಸ್ತ್ರೀಲಿಂಗದಲ್ಲೂ ಕರೀಲಿಲ್ಲ, ನಪುಂಸಕಲಿಂಗದಲ್ಲಿ ಗುರುತಿಸಿದ್ದಾರೆ. ನಪುಂಸಕಲಿಂಗದಲ್ಲಿ ಗುರುತಿಸಿರೋದಾದ್ರೂ ಯಾಕೆ ಬೇಕಿತ್ತು? ಅದನ್ನ ಯಾವುದೇ ಬೇರೆ ಇನ್ನು ಮೂರು ಲಿಂಗಗಳ ಅನ್ವಯ ಆಗದೆ ಇರೋ ತರ ಸೇರಿಸಬೇಕಿತ್ತಲ್ಲ. ಅಂದ್ರೆ ಮನುಷ್ಯ ಪ್ರಪಂಚದಲ್ಲಿ ಯಾವುದೇ ವಸ್ತುವಿಗೂ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳ ಮೂರು ರೂಪವನ್ನಲ್ಲಿ ಯಾವುದಾದ್ರೂ ಒಂದನ್ನು ಕೊಟ್ಟೇ ಗುರುತಿಸಬೇಕಾಗತ್ತೆ. ಈ ಮೂರು ಲಿಂಗಗಳಿಗಿಂತ ಹೆಚ್ಚಿನದಾದದ್ದು ನಮ್ಮಲ್ಲಿ ಲಭ್ಯವೇ ಇಲ್ಲ, ನಮ್ಮ ಭಾಷೆಯಲ್ಲಿ ಅದರ ಅಸ್ತಿತ್ವವೇ ಕಾಣಿಸೋದಿಲ್ಲ. ಹಾಗಾಗಿ ಇಲ್ಲಿ ನಾವು ಪುಲ್ಲಿಂಗ ಬೇಡ, ಸ್ತ್ರೀಲಿಂಗ ಬೇಡ ಅಂತ ಹೇಳಿ ನಪುಂಸಕಲಿಂಗವನ್ನ ಈ ಪರಬ್ರಹ್ಮದ ಅಸ್ತಿತ್ವಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಆತ್ಮೀಯರೇ, ನಮ್ಮ ಸಾಹಿತ್ಯವನ್ನ ಓದುವಾಗ, upanishat ಓದುವಾಗ, ಪುರಾಣಗಳನ್ನು ಓದುವಾಗ, ಭಾಗವತವನ್ನು ಓದುವಾಗ ಇವುಗಳಲ್ಲೆಲ್ಲ ಬಂದಿರತಕ್ಕಂತಹ ಶಬ್ದ ಬ್ರಹ್ಮ ಅಂತನೋ ಅಥವಾ ಬ್ರಹ್ಮ ಅಂತನೋ ನಾವು ತಿಳ್ಕೊಂಡ್ರೆ, ಅರ್ಥ ಮಾಡ್ಕೊಂಡ್ರೆ ಅದರ ಕೆಲಸ ಏನು ಅನ್ನೋದು ನಮಗೆ ಚೆನ್ನಾಗಿ ಅರ್ಥವಾಗುತ್ತೆ. ಹಾಗಾಗಿ ಈ ಬ್ರಹ್ಮ ಅನ್ನೋ ಪದ ಪುಲ್ಲಿಂಗದಲ್ಲೂ ಬ್ರಹ್ಮ ಅನ್ನೋ ಪದ ನಪುಂಸಕಲಿಂಗದಲ್ಲೂ ಇದ್ದು ಆಯಾ ಕಾಲಗಳಲ್ಲಿ ಆ ಬ್ರಹ್ಮ ಮತ್ತು ಬ್ರಹ್ಮ ಅನ್ನೋದರ ವಿಸ್ತೃತವಾದ ವಿವರಣೆಗಳನ್ನು ಬರೆಯಲಾಗಿದೆ. ಕೆಲವು ಸಲ ಸಾಮಾನ್ಯರಲ್ಲಿ ಅಥವಾ ಕೆಲವು ವಿದ್ವಾಂಸರು ಅನ್ನಿಸ್ಕೊಂಡವರಲ್ಲಿಯೂ ಕೂಡ ಇವೆರಡು ಪದಗಳ ವ್ಯತ್ಯಾಸವೇ ಗೊತ್ತಾಗದೆ ಅದರ ಬಗ್ಗೆ ಹೇಳಿರ್ತಕ್ಕಂಥ ಕೆಲಸವನ್ನ ಅವರು ಅದನ್ನು ಇವನೇ ಮಾಡ್ದ ಅಂತಾನು, ಇವ್ರು ಮಾಡ್ತಾ ಇರೋ ಕೆಲಸಗಳನ್ನ ಅದು ಮಾಡ್ದ ಅಂತಾನು ಜನಗಳು ಹೇಳುವ ಗೊಂದಲಕ್ಕೆ ಕಾರಣವಾಗುತ್ತೆ. ಆದ್ರಿಂದ ಇವತ್ತಿನ ನಮ್ಮ ಈ ಮಂಥನದಲ್ಲಿ ದೊರೆತಕ್ಕಂತಹ ವಿಚಾರ ಅಂದ್ರೆ ಬ್ರಹ್ಮ ಅನ್ನುವ ತ್ರಿಮೂರ್ತಿಗಳಲ್ಲೊಬ್ಬನಾದ ಪುಲ್ಲಿಂಗದ ಪದ ಇರತಕ್ಕಂತಹ ಒಂದು ಪುರುಷ ರೂಪ, ಅದಕ್ಕಿಂತ ಮೂರಕ್ಕಿಂತಲೂ ಮಿಗಿಲಾಗಿ ಪರಬ್ರಹ್ಮನ್ ಅಂತ ನಾವು ಕರಿತೀವಲ್ಲ, ಆ ರೀತಿ ಒಂದು ಲಿಂಗರಹಿತವಾದ ಅಸ್ತಿತ್ವ ಅನ್ನೋ ವಿಚಾರವನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸುಲಭವಾಗುತ್ತೆ. ಮುಂದೆ ಕೂಡ ಸಾಹಿತ್ಯವನ್ನು ಓದಿ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ, ನಾವು ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ ನೋಡಿ, ನಾವು ಶೈವರು, ನಾವು ವೈಷ್ಣವರು, ನಾವು ಬ್ರಹ್ಮ ವಿದ್ಯಾ ಅಧ್ಯಾಯಿಗಳು ಅಂತ ಹೇಗೆ ಬೇರೆ ಬೇರೆ ತರ ಹೇಳ್ತೀವಿ. ಆದ್ರೆ ನಿಜವಾದ ವಿಷಯ ಹೇಳ್ತೀನಿ ಕೇಳಿ. ನಮ್ಮ ಪುರಾಣಗಳಲ್ಲಿ ಈ ಶಿವನ ವಿಚಾರವನ್ನ ಅಧ್ಯಯನ ಮಾಡೋನಾಗ್ಲಿ, ಈ ಕಡೆ shiva ಇದ್ದಾನೆ, ಈ ಕಡೆ ಬ್ರಹ್ಮ ಇದ್ದಾನೆ, Vishnu ಇದ್ದಾನೆ, ಈ ಶಿವನ ವಿಚಾರ ಅಧ್ಯಯನ ಮಾಡೋರಾಗ್ಲಿ, Vishnu ವಿನ ವಿಚಾರ ಅಧ್ಯಯನ ಮಾಡೋರಾಗ್ಲಿ, ಬ್ರಹ್ಮನ ವಿಚಾರ ಅಧ್ಯಯನ ಮಾಡೋರಾಗ್ಲಿ, ಇದೇ ತಮ್ಮ ಅಂತಿಮ ಗುರಿ ಅಂತ ಖಂಡಿತ ಭಾವಿಸಿಲ್ಲ.
ಇದನ್ನ ತಮ್ಮ ಗುರಿಯನ್ನ ಸಾಧಿಸಲಿಕ್ಕೆ, ಅಂದ್ರೆ ಪರಬ್ರಹ್ಮವನ್ನ ತಲುಪಲಿಕ್ಕೆ ಈ ಮೂರರಲ್ಲಿ ಒಂದು ಮಾರ್ಗವನ್ನು ಹಿಡ್ಕೊಂಡು ಪ್ರಯಾಣ ಮಾಡಿ ಅದರ ಮೂಲಕ ನಾವು ಪರಬ್ರಹ್ಮವನ್ನು ತಲುಪ್ತಿದ್ದೀವಿ. ನಾನು ಈ ಬ್ರಹ್ಮನನ್ನ ಹಿಡ್ಕೊಂಡು ಬ್ರಹ್ಮಜ್ಞಾನಿಯಾಗಿ ವೇದಾಂತಿಯಾಗಿ ಇದರ ಮೂಲಕ ಪರಬ್ರಹ್ಮನನ್ನ ತಲುಪ್ತಿದ್ದೀನಿ. ಇನ್ನೊಬ್ಬ Vishnu ವಿನ ಮೂಲಕ ಹಿಡ್ಕೊಂಡು ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ, ಅಲ್ಲೋಡಿ ವಾಸುದೇವ ಪರಬ್ರಹ್ಮಣೇ ನಮಃ. ಅರೆ ವಾಸುದೇವ ಅಂತ ನಿಲ್ಲಿಸ್ಬೋದಿತ್ತಲ್ಲ, ಕೃಷ್ಣ ಅಂತ ನಿಲ್ಲಿಸ್ಬೋದಿತ್ತಲ್ಲ, ರಾಮಚಂದ್ರ ಪರಬ್ರಹ್ಮಣೇ ನಮಃ ತಾವು ಕೇಳಿರಬಹುದು, ಎಲ್ಲದರಲ್ಲೂ ಪರಬ್ರಹ್ಮಣೇ ನಮಃ ಅಂತ ಹೇಳ್ತಾರೆ. ಅಂದ್ರೆ ಪರಬ್ರಹ್ಮನೇ ನಮ್ಮ ನಿಜವಾದ ಆರಾಧ್ಯವಾದ ಗುರಿ. ಆದರೆ ನಾವು ಪರಬ್ರಹ್ಮನನ್ನ ಕಾಣ್ತಾ ಇರೋದು ರಾಮನ ರೂಪದಲ್ಲಿ, Vishnu ವಿನ ರೂಪದಲ್ಲಿ. ಹಾಗಾಗಿ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ, ಶ್ರೀ ಪರಮೇಶ್ವರ ಪರಬ್ರಹ್ಮಣೇ ನಮಃ. ಅಥವಾ ಈ ಬ್ರಹ್ಮನಲ್ಲೂ ಕೂಡ ನೋಡ್ತಾ ಇರೋದು ಅಷ್ಟೇ ಪರಬ್ರಹ್ಮನನ್ನೇ. ಒಟ್ಟಾರೆ ಆತ್ಮೀಯರೇ, ಇವತ್ತು ನಾವು ತಿಳ್ಕೊಳ್ಬೇಕಾದಂತಹ ವಿಚಾರ ಬ್ರಹ್ಮ, Vishnu, ಮಹೇಶ್ವರ ಈ ಮೂರುಗಳಲ್ಲಿ ನಾವು ಆರಾಧನೆ ಮಾಡ್ತಾ ನಾವೇ ಬೇರೆ, ನೀವೇ ಬೇರೆ, ಇತರರೇ ಬೇರೆ ಅನ್ನುವ ಭೇದವನ್ನ ಇಟ್ಕೊಳ್ಳಬಾರ್ದು. ನಾವು ಈ ಸ್ವರ್ಗವನ್ನು ಏರ್ಲಿಕ್ಕೆ ಕಂಡುಕೊಂಡಿರ್ತಕ್ಕಂಥ ಬಾಗಿಲು ಇದು. ಬಾಗಿಲು ಸಂಖ್ಯೆ 1, ಬಾಗಿಲು ಸಂಖ್ಯೆ 2, ಬಾಗಿಲು ಸಂಖ್ಯೆ 3. ಹಾಗಾಗಿ ನಾವು ಇದರ ಮೂಲಕ ಬ್ರಹ್ಮನನ್ನು ತಲುಪ್ತಾ ಇದ್ದೇವೆ ಅಂತ ಹೇಳಿ ನಾವು ಭಾವಿಸಬೇಕೇ ಹೊರತು ಇನ್ನೊಬ್ರು ಓಹೋ ನೀವು ಎರಡನೇ ಸಂಖ್ಯೆಯ ಬಾಗಿಲಿನ ಮೂಲಕ ಹೋಗ್ತಾ ಇದ್ದೀರಾ, ಸಂತೋಷಪ್ಪ ಒಳ್ಳೇದಾಗ್ಲಿ ಅಂತ ಅನ್ಬೇಕೇ ಹೊರತು ನಾನು ಹೋಗ್ತಾ ಇರೋ ಬಾಗಿಲೇ ಸರಿಯಾದ್ದು ಸ್ವಾಮಿ, ನೀವು ಹೋಗ್ತಾ ಇರೋ ಬಾಗಿಲಲ್ಲಿ ಸಿಗೋದಿಲ್ಲ ಬ್ರಹ್ಮ, ತಪ್ಪು ತಿಳ್ಕೊಂಡಿದ್ದೀರಿ, ಬನ್ನಿ ಈ ಕಡೆಗೆ ಅಂತ ಹೇಳೋದು ಇದೆಯಲ್ಲ, ಅದು ನಿಜವಾಗ್ಲೂ ಉಚಿತವಾದದ್ದಲ್ಲ. ಅದರಿಂದ ಶಿವನನ್ನ ನಂಬೋರಾಗ್ಲಿ, ಬ್ರಹ್ಮನ ನಂಬೋರಾಗ್ಲಿ, Vishnu ವನ್ನ ನಂಬೋರಾಗ್ಲಿ, ಅವರ ಪಥದ ಅದು ಮಾರ್ಗದ ಮೂಲಕ ಹೋಗಿ ಕಂಡುಕೊಳ್ಳೋದು ಒಂದೇ. ಆದ್ರಿಂದ ಇನ್ನೊಬ್ಬರು ತಿಂತಾ ಇರತಕ್ಕಂಥ ಮಾವಿನ ಹಣ್ಣು ರುಚಿ ಇಲ್ಲ ರೀ, ನನ್ನ ಮಾವಿನ ಹಣ್ಣೇ ಸಿಹಿಯಾಗಿದೆ ಅನ್ನಕ್ಕೆ ನಾನು ಅವ್ರ ಮಾವಿನ ಹಣ್ಣನ್ನು ತಿಂದು ನೋಡಿದ್ದೇನೆ, ಖಂಡಿತ ಇಲ್ಲ. ಹಾಗಾಗಿ ಆತ್ಮೀಯರೇ, ಇವತ್ತು ನಾವು ಬ್ರಹ್ಮನ ಮೂಲಕ, Vishnu ವಿನ ಮೂಲಕ, ಶಿವನ ಮೂಲಕ, ಯಾರ ಮೂಲಕವೇ ಭಗವದ್ಭಕ್ತಿಯನ್ನು ಉಳಿಸಿಕೊಂಡು ಪರಬ್ರಹ್ಮನನ್ನ ಪಡೆಯುವುದಕ್ಕೆ ಪ್ರಯತ್ನ ಮಾಡ್ತಿದ್ದಾರೋ ಅವರೆಲ್ಲರನ್ನೂ ಗೌರವಿಸಬೇಕು. ನಮ್ಮ ನಂಬಿಕೆಯನ್ನು ನಾವು ಉಳಿಸಿಕೊಂಡು ಆ ಪಥದಲ್ಲಿ ಹೊರಟು ಪರಬ್ರಹ್ಮದ ಸಾಕ್ಷಾತ್ಕಾರವನ್ನು ಪಡಿಬೇಕು ಅನ್ನೋದೇ ಇವತ್ತಿನ ಮಂಥನದ ಸಾರ. ಈ ಒಂದು ಮಂಥನದಲ್ಲಿ ನನ್ನ ಜೊತೆ ಭಾಗವಹಿಸಿ ನನಗೆ ಪ್ರೇರಣೆ ನೀಡಿದ ನಿಮಗೂ ಸಹ ಈ ಸರ್ವೇ ಜನಾ ಸುಖಿನೋ ಭವಂತು ಅನ್ನುವ ಮಾತಿನ ಮೂಲಕ ಜನಗಳಲ್ಲಿ ನಾನು ಪರಬ್ರಹ್ಮನನ್ನು ಕಾಣ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.